ಹೃದಯದ ಒಡತಿ ಅಧ್ಯಾಯ ಹದಿನೆಂಟು. ಆನಂದ್ ವಾಣಿ ದಾಂಪತ್ಯ ಜೀವನ ಸುಂದರವಾಗಿಯೇ ಇತ್ತು. ಆನಂದ್ ತಮ್ಮ ಮಡದಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುತ್ತಿದ್ದರು. ವಾಣಿಯೂ ಅಷ್ಟೇ ಖುಷಿಯಾಗಿರಲು ಚಿನ್ನ ಬೆಳ್ಳಿಯನ್ನೇ ಕೊಡಿಸಬೇಕೆಂದಿರಲಿಲ್ಲ. ಒಂದು ಮೊಳ ಮಲ್ಲಿಗೆ ಹೂವು ಕೊಡಿಸಿದರೂ ಸಾಕು, ಅದನ್ನೇ ಸಂಭ್ರಮಿಸುತ್ತಿದ್ದರು. ಆನಂದ್ ಕನ್ನಡ ಶಿಕ್ಷಕರಾಗಿದ್ದರೂ ಹಳ್ಳಿಯಲ್ಲಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇಂಗ್ಲಿಷ್ ಜ್ಞಾನದ ಕೊರತೆಯನ್ನು ಕಂಡು ಅವರು ಶಾಲೆ ಮುಗಿದ ನಂತರ ಮಕ್ಕಳಿಗೆ ಉಚಿತವಾಗಿ ಇಂಗ್ಲಿಷ್ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದರು. ಒಂದರಿಂದ ಏಳನೇ ತರಗತಿಯವರೆಗೂ ಇದ್ದ ಆ ಶಾಲೆಯಲ್ಲಿ ಇದ್ದದ್ದು ಇಬ್ಬರೇ ಶಿಕ್ಷಕರು. ಸುತ್ತಮುತ್ತಲಿನ ಏಳು ಹಳ್ಳಿಗೆ ಇದ್ದದ್ದು ಅದು ಒಂದೇ ಶಾಲೆ. ಹಳ್ಳಿಯ ಜನಗಳಿಗೆ ಆನಂದ್ ಮೇಷ್ಟ್ರು ಎಂದರೆ ಗೌರವ, ಅಭಿಮಾನ ಹೆಚ್ಚೇ ಇತ್ತು. ಶಾಲೆಯ ಕೆಲಸವಷ್ಟೇ ಅಲ್ಲದೆ ಊರಿನ ಧಾರ್ಮಿಕ ಕೆಲಸಗಳಲ್ಲಿ, ಊರಿನ ಹಬ್ಬ ಹರಿದಿನಗಳಲ್ಲಿ ಎಲ್ಲರಿಗೂ ಸಹಾಯ ಮಾಡುತ್ತಾ, ತಮಗೆ ತಿಳಿದಿದ್ದನ್ನು ಹಳ್ಳಿಯ ಮುಗ್ಧರಿಗೆ ಅರ್ಥ ಮಾಡಿಸುತ್ತಾ, ಪಂಚಾಯಿತಿಯಿಂದ ಜನರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತಾ ಪ್ರತಿ ಕೆಲಸದಲ್ಲಿಯೂ ಹಳ್ಳಿಯವರ ಒಳ್ಳೆಯದನ್ನೇ ಬಯಸುತ್ತಿದ್ದ. ಆನಂದ್ ಮೇಷ್ಟ್ರು ಹಾಗೆ ವಾಣಿ ಅವರನ್ನು ಕಂಡರೆ ಜನರಿಗೆ ಪ್ರೀತಿ ಇತ್ತು. ತಾವರೆಕೆರೆಯ ಜನರೂ ಸಹ ತಾವು ಬೆಳೆದ ಹಣ್ಣು, ತರಕಾರಿ ಹಾಗೆ ರಾಗಿ, ಭತ್ತ ಮುಂತಾದವುಗಳನ್ನು ದೇವರ ಗುಡಿಗೆ ಕೊಟ್ಟ ನಂತರ ಮೇಷ್ಟ್ರು ಮನೆಗೆ ತಲುಪಿಸುತ್ತಿದ್ದದ್ದು. ಅಷ್ಟೊಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಗಳಿಸಿದ್ದರು. ಸಕ್ಕರೆ ಇರುವ ಕಡೆ ಇರುವೆ ಮುತ್ತುವಂತೆ ವಾಣಿ ಆನಂದ್ರ ಒಳ್ಳೆತನಕ್ಕೆ ಜನ ಮುಗಿಬೀಳುತ್ತಿದ್ದರು. ಹೀಗೆ ಆರು ವರ್ಷಗಳು ಕಳೆದು ಹೋದವು. ಮೊದಮೊದಲು ಆನಂದ್ರ ಪ್ರೀತಿಯಲ್ಲಿ ಮಿಂದೇಳುತ್ತಿದ್ದ ವಾಣಿಗೆ ಬರಬರುತ್ತಾ ಗರ್ಭ ನಿಲ್ಲುತ್ತಿಲ್ಲ ಎಂಬ ಕೊರಗು ಕಾಡಹತ್ತಿತು. ಪಟ್ಟಣದ ಆಸ್ಪತ್ರೆಯಲ್ಲಿ ಎಲ್ಲಾ ಟೆಸ್ಟ್ಗಳು ಮಾಡಿಸಿದ್ದು ಆಯಿತು. ಎಲ್ಲವೂ ಸರಿ ಇದ್ದರೂ ಅದೇಕೋ ಮಗು ಆಗದ ಕೊರತೆ ವಾಣಿಯವರನ್ನು ಹಿಂಸಿಸುತ್ತಿತ್ತು. ಆನಂದ್ ಅವರಿಗೂ ಬೇಸರ ಇದ್ದರೂ ಮಡದಿ ನೊಂದುಕೊಳ್ಳುವಳೆಂಬ ಕಾರಣದಿಂದ ತೋರಿಸಿಕೊಳ್ಳುತ್ತಿರಲಿಲ್ಲ. ವಾಣಿ ಅಣ್ಣನಿಗೆ ಮಾಡಿದ ದ್ರೋಹಕ್ಕೆ ಭಗವಂತ ತನ್ನನ್ನು ಬಂಜೆಯನ್ನಾಗಿಸಿದ ಎಂದೆಲ್ಲ ರೋದಿಸುತ್ತಿದ್ದಳು. ಹಳ್ಳಿಯ ಜನ ತಮ್ಮ ನೆಚ್ಚಿನ ಮೇಷ್ಟ್ರು, ಪ್ರತಿ ಮಕ್ಕಳನ್ನು ಪ್ರೀತಿಯಿಂದ ಕಾಣುವವರಿಗೆ ದೇವರು ಅನ್ಯಾಯ ಮಾಡಲಾರ ಎಂಬ ನಂಬಿಕೆಯಿಂದ ಅವರ ಒಳಿತಿಗಾಗಿ ವಾಣಿಯವರ ಮಡಿಲು ತುಂಬುವ ಕೋರಿಕೆ ಇಟ್ಟು ಇಡೀ ಊರಿನವರೇ ಗ್ರಾಮದೇವತೆಯ ಹಬ್ಬ ಆಚರಿಸುತ್ತಾರೆ. ದೇವಿ ಸಂತೃಪ್ತಳಾದಳು ಎಂದು ಕಾಣುತ್ತದೆ. ಅದಾಗಿ ಎರಡೇ ತಿಂಗಳಿಗೆ ವಾಣಿಯ ಮುಟ್ಟು ನಿಂತಿತ್ತು. ಹಾಗೆ ಡಾಕ್ಟರ್ ಸಹ ಅವರು ತಾಯಿ ಆಗುತ್ತಿರುವುದನ್ನು ಖಚಿತಪಡಿಸಿದ್ದರು. ಆನಂದ್ ಅವರ ಆನಂದಕ್ಕೆ ಮಿತಿಯೇ ಇರಲಿಲ್ಲ. ಶಾಲೆಯ ಆವರಣದಲ್ಲಿ ಪಾಯಸದ ಅಡುಗೆ ಮಾಡಿಸಿ ಇಡೀ ಊರವರಿಗೆ ಬಡಿಸಿ ಸಂಭ್ರಮಿಸಿದ್ದರು. ವಾಣಿ ಪ್ರತಿ ದಿನಗಳನ್ನು ಸಂತೋಷದಿಂದ ಕಳೆಯುತ್ತಿದ್ದಳು. ಅವರಿಂದ ಯಾವುದೇ ಕೆಲಸ ಮಾಡಿಸದಂತೆ ಆನಂದ್ ನೋಡಿಕೊಳ್ಳುತ್ತಿದ್ದರು. ಊರಿನವರು ಒಬ್ಬೊಬ್ಬರು ಒಂದು ದಿನ ಹಳ್ಳಿಯ ಅಡುಗೆಗಳನ್ನು ಮಾಡಿ ತಂದು ಬಸಿರು ಬಯಕೆಗಳನ್ನು ನೀಗಿಸುತ್ತಿದ್ದರು. ಹಳ್ಳಿಯವರ ಸಮ್ಮುಖದಲ್ಲಿ ಸೀಮಂತ ಕಾರ್ಯಕ್ರಮವೂ ನಡೆದಿತ್ತು. ವಾಣಿ ತನ್ನ ಅಣ್ಣನನ್ನು ನೆನೆದು ದುಃಖಿಸಿದ್ದರು. ಅಂದು ಶುಕ್ರವಾರ. ವಾಣಿಯವರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಾಗ ಆನಂದ್ ಅವರಿಗೆ ಭಯ ಶುರುವಾಗಿತ್ತು. ಸುತ್ತಮುತ್ತ ಎಲ್ಲಿಯೂ ಆಸ್ಪತ್ರೆ ಇರದ ಕಾರಣ. ಆದರೆ ಅದೇ ಹಳ್ಳಿಯವರು ಧೈರ್ಯ ತುಂಬಿ ಸೂಲಗಿತ್ತಿಯನ್ನು ಕರೆಸಿ ಸುಸೂತ್ರವಾಗಿ ಹೆರಿಗೆ ಮಾಡಿಸಿ ವಾಣಿ ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಆನಂದ್ ತಮ್ಮ ಕೈಗಳಲ್ಲಿ ಮಗುವನ್ನು ಹಿಡಿದು ಇಡೀ ಊರಿನವರ ಎದುರು ನನಗೆ ನನ್ನ ಪತ್ನಿಗೆ ನೀವೆಲ್ಲರೂ ರಕ್ತ ಸಂಬಂಧಕ್ಕಿಂತ ಮಿಗಿಲಾಗಿದ್ದೀರಿ. ನಮ್ಮ ಪ್ರತಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಇಂದು ನನ್ನ ಮಗಳು ಸುರಕ್ಷಿತವಾಗಿ ಭೂಮಿಗೆ ಬಂದಿದ್ದಾಳೆ. ಅದಕ್ಕೆ ಕಾರಣ ನಿಮ್ಮ ಸಹಾಯ. ನನ್ನ ಪ್ರಾಣ ಇರುವವರೆಗೂ ನಿಮ್ಮ ಉಪಕಾರವನ್ನು ಮರೆಯಲು ಸಾಧ್ಯವಿಲ್ಲ. ಈ ಹಳ್ಳಿಯಲ್ಲಿಯೇ ಇದ್ದು ಅದೆಷ್ಟೇ ಕಷ್ಟ ಆದರೂ ಸರಿಯೇ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ವಿದ್ಯಾವಂತರನ್ನಾಗಿಸಿಯೇ ತೀರುತ್ತೇನೆ. ಇದು ನನ್ನ ಮಗಳ ಆಣೆಗೂ ಸತ್ಯ ಎಂಬುದಾಗಿ ಪ್ರಮಾಣ ಮಾಡುತ್ತಾರೆ. ಹನ್ನೊಂದು ದಿನಕ್ಕೆ ಸೂತಕ ಕಳೆದು ನಿಶ್ಚಿತಾ ಎಂದು ನಾಮಕರಣ ಮಾಡುತ್ತಾರೆ. ಬೆಣ್ಣೆ ಮುದ್ದೆಯಂತಿದ್ದ ಮಗು ಎಲ್ಲರ ಕಣ್ಮಣಿಯಾಗಿ ಬೆಳೆಯಲು ಶುರು ಮಾಡುತ್ತಾಳೆ. ಊರಿನವರು ನಿಶ್ಚಿತಳಿಗೆ ಅಷ್ಟೇ ಪ್ರೀತಿ ನೀಡುತ್ತಿರುತ್ತಾರೆ. ಕೆಲವೊಮ್ಮೆ ನಿಶು ಯಾರ ಮನೆಯಲ್ಲಿ ಇದ್ದಾಳೆ ಎಂಬುದೇ ಆನಂದ್ ವಾಣಿಯವರಿಗೆ ತಿಳಿಯದಷ್ಟು ನಿಶು ಊರಿನವರೊಂದಿಗೆ ಬೆರೆಯುತ್ತಿರುತ್ತಾಳೆ. ನಿಶು ಎರಡು ವರ್ಷದವಳು ಇದ್ದಾಗಲೇ ಆನಂದ್ ಅವರ ಜೊತೆ ಸ್ಕೂಲಿಗೆ ಹೋಗಲು ಶುರು ಮಾಡುತ್ತಾಳೆ. ಪುಟ್ಟ ಮಗು ಏನು ತಿಳಿಯದಿದ್ದರೂ ಆನಂದ್ ಸದಾ ಅವಳ ತಲೆಯಲ್ಲಿ ನೀನು ನನ್ನಂತೆ ಶಿಕ್ಷಕಿ ಆಗಬೇಕು, ದೊಡ್ಡ ಯೂನಿವರ್ಸಿಟಿಯಲ್ಲಿ ಶಿಕ್ಷಕಿ ವೃತ್ತಿ ಪಡೆಯುವುದೇ ನಿನ್ನ ಗುರಿ ಆಗಬೇಕು ಎಂದು ಹೇಳುತ್ತಿದ್ದಾಗ ಪುಟ್ಟ ಕಂದಮ್ಮ ಕಿಲಕಿಲ ನಕ್ಕು ಬಿಡುತ್ತಿದ್ದಳು. ನಿಶು ವಾಣಿಯವರಿಗಿಂತ ಆನಂದ್ ಅವರೊಂದಿಗೆ ಹೆಚ್ಚಿನ ಬಾಂಧವ್ಯ ಬೆಳೆಸಿಕೊಂಡಿದ್ದಳು. ಅವಳ ಸ್ನಾನದಿಂದ ರಾತ್ರಿ ಕಥೆ ಹೇಳಿ ಮಲಗಿಸುವವರೆಗೂ ಊಟ, ತಿಂಡಿ, ಅಕ್ಷರಾಭ್ಯಾಸ, ಸ್ವಲ್ಪ ಮಟ್ಟಿಗೆ ಭರತನಾಟ್ಯ, ಸಂಗೀತಾಭ್ಯಾಸ ಎಲ್ಲವನ್ನೂ ಆನಂದ್ ಅವರು ತಮ್ಮ ಮಗಳಿಗಾಗಿ ಕಾಳಜಿಯಿಂದ ಹೇಳಿಕೊಡುತ್ತಿದ್ದರೆ ನಿಶು ಖುಷಿಯಿಂದ ಕಲಿಯುತ್ತಿದ್ದಳು. ಅಪ್ಪ ಮಗಳ ಒಡನಾಟ ವಾಣಿಯವರಿಗೆ ಕೆಲವೊಮ್ಮೆ ಕೋಪ ಬರಿಸಿದರೆ ಮತ್ತೊಮ್ಮೆ ದೃಷ್ಟಿ ತೆಗೆಯುತ್ತಿದ್ದರು ಯಾರ ಕಣ್ಣು ಇಬ್ಬರ ಮೇಲೂ ಬೀಳದಿರಲೆಂದು. ನಿಶು ತನ್ನ ತಂದೆ ಮಾತುಗಳನ್ನು, ನಡೆ ನುಡಿಯನ್ನು ಪಡಿ ಅಚ್ಚಿನಂತೆ ಪಾಲಿಸುತ್ತಿದ್ದಳು. ಅವರ ನೀತಿ ನುಡಿಗಳೇ ವೇದವಾಕ್ಯ. ಅವರು ಸದಾ ಹೇಳುತ್ತಿದ್ದ ಮಾತು ನಾವು ಮಾತನಾಡುವುದಕ್ಕಿಂತ ನಮ್ಮ ಕೆಲಸ ಮಾತನಾಡಬೇಕು ಎಂಬುದು. ಅದರಂತೆ ನಡೆಯುತ್ತಿದ್ದಳು. ಆನಂದ್ ನಿಶುಳನ್ನು ಬೆನ್ನಿನ ಮೇಲೆ ಕೂರಿಸಿಕೊಂಡು ಅಂಬಾರಿ ಮಾಡುವುದರಿಂದ ಅವಳೀಗ ಏಳನೇ ತರಗತಿ ಆದರೂ ಕೂಸುಮರಿ ಮಾಡುವವರೆಗೂ ಮುಚ್ಚಟೆಯಾಗಿ ಸಲಹುತ್ತಿದ್ದರು. ನಿಶು ಸಹ ಅವರೊಟ್ಟಿಗೆ ಸರ್ಕಾರಿ ಶಾಲೆಯಲ್ಲಿಯೇ ಓದುತ್ತಿದ್ದದ್ದು. ಓದಿನಲ್ಲಿ ಸದಾ ಮುಂದಿದ್ದ ನಿಶುಳನ್ನು ಕಂಡಾಗ ಮುಂದೆ ತನ್ನ ಆಸೆಯಂತೆ ಲೆಕ್ಚರರ್ ಆಗಿಯೇ ತೀರುವಳೆಂಬ ಆಸೆ ಗಟ್ಟಿಯಾಗುತ್ತಿತ್ತು. ತಂದೆ ಮಗಳ ಒಡನಾಟ ದೇವರಿಗೂ ಹೊಟ್ಟೆ ಉರಿಸುವಂತಿತ್ತು. ಮನೆಯಲ್ಲಿ ಇಬ್ಬರು ಸ್ನೇಹಿತರಂತಿದ್ದರೆ ಶಾಲೆಯಲ್ಲಿ ಅವರು ಗುರುಗಳು, ಇವಳು ವಿಧೇಯ ವಿದ್ಯಾರ್ಥಿನಿ. ನಿಶುಳಿಗೆ ಊರಿನವರೆಲ್ಲ ಹೊಗಳಿ ಕೊಂಡಾಡುವ ತಂದೆ ಎಂದರೆ ಅದೇನೋ ಹೆಮ್ಮೆ. ಅವಳು ಮೊದಲು ಮುಟ್ಟು ಕಾಣಿಸಿಕೊಂಡಾಗಲೂ ಯಾವುದೇ ಅಂಜಿಕೆ ನಾಚಿಕೆ ಇಲ್ಲದೆ ಬಂದು ಮುಕ್ತವಾಗಿ ಹೇಳಿಕೊಂಡಿದ್ದು ತನ್ನ ತಂದೆಯ ಬಳಿಯೇ. ಹಾಗಿತ್ತು ಅವರಿಬ್ಬರ ನಡುವಿನ ಬಾಂಧವ್ಯ.
ನಿಶು ಹತ್ತನೇ ತರಗತಿಯಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಾಗ ಅವಳಿಗಿಂತ ಹೆಚ್ಚು ಸಂತಸ ಪಟ್ಟಿದ್ದು ಆನಂದ್. ಅವರು ಸಂತೋಷಕ್ಕೆ ಕಣ್ಣೀರು ಹಾಕಿದ್ದರು ಸಹ. ಅವರ ಮುಖದಲ್ಲಿ ಸಂತೋಷ ನೋಡುವ ಸಲುವಾಗಿಯೇ ಅಲ್ಲವೇ ಅವಳು ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಓದಿದ್ದು. ಎಲ್ಲವೂ ಚೆನ್ನಾಗಿಯೇ ಇದ್ದರೆ ಕಷ್ಟದ ಅರ್ಥ ತಿಳಿಯುವುದಾದರೂ ಹೇಗೆ? ಹಳ್ಳಿಯಲ್ಲಿ ಹೈವೇ ರೋಡ್ನ ಆಗಮನವಾಗಿತ್ತು. ಕೆಲ ಜನರು ದುಡ್ಡು ಸಿಗುತ್ತದೆಂಬ ಸಂಭ್ರಮದಲ್ಲಿದ್ದರೆ ಇನ್ನು ಕೆಲವರಿಗೆ ಜಮೀನನ್ನು ಕಳೆದುಕೊಳ್ಳುವ ದುಃಖ. ಭೂಮಿ ತಾಯಿಯನ್ನೇ ನಂಬಿ ಬದುಕುವ ಮಣ್ಣಿನ ಮಕ್ಕಳಲ್ಲವೇ ಅವರು? ಶಾಲೆಯ ಹಿಂದೆಯೇ ರಸ್ತೆ ಹಾದು ಹೋಗುತ್ತಿತ್ತು. ಇದರಿಂದ ಶಾಲೆಗೇನೂ ಯಾವುದೇ ಹಾನಿ ಉಂಟಾಗುತ್ತಿರಲಿಲ್ಲ. ಇದರಿಂದ ಆನಂದ್ ನೆಮ್ಮದಿಯ ಉಸಿರು ದಬ್ಬಿದರು. ರಸ್ತೆಯನ್ನು ಅಳತೆ ಮಾಡಿ ರೋಡ್ ಮಾಡುವ ಕಾರ್ಯವೂ ಆರಂಭವಾಗಿತ್ತು. ಒಂದು ದಿನ ಆನಂದ್ ಅವರಿಗೆ ಅದೇನನ್ನಿಸಿತೋ ಏನೋ ತಾಲೂಕು ಕಚೇರಿಗೆ ಹೋದವರು ಶಾಲೆ ಇರುವ ಜಮೀನಿನ ಪತ್ರಗಳನ್ನು ತೆಗೆಸಿದ್ದರು. ಅದು ಒಂದು ಇದ್ದರೆ ಸಾಕಿತ್ತು ಶಾಲೆಯನ್ನು ಆ ಜಾಗದಿಂದ ಬೇರೆ ಸ್ಥಳಕ್ಕೆ ವರ್ಗಾಯಿಸುವಂತೆ ಯಾರೂ ಒತ್ತಡ ಹೇರಲು ಸಾಧ್ಯವಿರಲಿಲ್ಲ. ನಿಶುಳನ್ನು ಬೆಂಗಳೂರಿನ ಕಾಲೇಜಿಗೆ ಸೇರಿಸಿದವರು ಅವಳ ಅಳು ನೋಡಲಾರದೆ ತಾವು ಮೂವರು ಇರುವ ಫ್ಯಾಮಿಲಿ ಫೋಟೋವೊಂದನ್ನು ತೆಗೆಸಿ ಅವಳಿಗೆ ಕೊಡುವಾಗ ಶಾಲೆಯ ಆಸ್ತಿ ಪತ್ರವನ್ನು ಫೋಟೋದ ಹಿಂದಿನ ಫ್ರೇಮಲ್ಲಿ ಇಟ್ಟವರು ಈ ಫೋಟೋ ಸದಾ ನಿನ್ನೊಟ್ಟಿಗೆ ಇರಲಿ, ಮುಂದೆ ನಾವು ನಿನ್ನೊಂದಿಗೆ ಇದ್ದರೂ ಇಲ್ಲದಿದ್ದರೂ ಯಾವುದೇ ಕಾರಣಕ್ಕೂ ಇದನ್ನು ಕಳೆದುಕೊಳ್ಳಬೇಡ ಎಂಬ ಮಾತು ಅವರ ಬಾಯಿಯಿಂದ ಅನಾಯಾಸವಾಗಿ ಹೊರಬಂದಿತ್ತು. ಬಹುಶಃ ಮುಂದಿನ ಘೋರ ಪರಿಣಾಮದ ಅರಿವು ಅವರಿಗೆ ಇತ್ತು ಎಂದು ಕಾಣುತ್ತದೆ. ರೋಡ್ ನಿರ್ಮಾಣ ಕಾರ್ಯ ಸಂಪೂರ್ಣಗೊಂಡು ವಾಹನಗಳ ಓಡಾಟವೂ ಹೆಚ್ಚಾಗಿಯೇ ಇತ್ತು. ಹೀಗಿರುವಾಗ ಪಕ್ಕದ ಊರಿನ ಜಮೀನ್ದಾರ ನರಸಿಂಹನ ಕಣ್ಣು ಶಾಲೆ ಇರುವ ಜಾಗದ ಮೇಲೆ ಬಿದ್ದಿತ್ತು. ಇಷ್ಟೊಂದು ಜನ ಓಡಾಟ ಇರುವಲ್ಲಿ ಬಾರ್ ಮತ್ತು ಹೋಟೆಲ್ ನಿರ್ಮಿಸಿದರೆ ಹೇಗೆ ಎಂಬ ಆಲೋಚನೆ ಅವನ ತಲೆಯಲ್ಲಿ ಬಂದದ್ದೇ. ಕಾರ್ಯರೂಪಕ್ಕೆ ತರಲು ಯೋಜನೆ ಸಿದ್ಧಪಡಿಸಿದನು. ನರಸಿಂಹ ಒಬ್ಬ ಗೋಮುಖ ವ್ಯಾಘ್ರ. ಬಡಜನರ ರಕ್ತದಲ್ಲಿ ಓಕುಳಿ ಆಡುವಂಥ ನೀಚ ಮನಸ್ಥಿತಿಯವ. ಸುತ್ತಮುತ್ತಲಿನ ಹಳ್ಳಿಯವರು ಅವನನ್ನು ಎದುರು ಹಾಕಿಕೊಳ್ಳಲು ನಡುಗುತ್ತಿದ್ದರು. ಅವನು ಬಯಸಿದ್ದು ಪಡೆದೇ ತೀರುವವ. ಅದು ಹೆಣ್ಣಾದರೂ ಸರಿ ಮಣ್ಣಾದರೂ ಸರಿಯೇ. ಅವನೊಂದಿಗೆ ಐವತ್ತಕ್ಕಿಂತ ಹೆಚ್ಚು ದಾಂಡಿಗರಿದ್ದರು. ಇಂಥವನ ಕಣ್ಣು ಶಾಲೆಯ ಮೇಲಿರುವಾಗ ಆನಂದ್ ಅವರನ್ನು ಎದುರು ಹಾಕಿಕೊಂಡು ಶಾಲೆ ಉಳಿಸಿಕೊಳ್ಳುತ್ತಾರಾ? ಮುಂದುವರೆಯುವುದು.